ನಾ ರೀ ಈಗ ಗೋಲಿ ತೊಗೊಂಡಿನಿ. I hope ಬೆಳಗ್ಗೆ ತನಕ ಜಲ್ದಿ ಆರಾಮ ಆಗಬೇಕು, ಯಾಕಂದ್ರೆ ಬಹಳಷ್ಟು ಪ್ಲ್ಯಾನ್ ಅವ ಬೆಳಗ್ಗೆ ಏನೆಲ್ಲ ಮಾಡ್ಬೇಕಂತ. ಬಟ್ ಏನೇನು ಆಗ್ತದೋ ಗೊತ್ತಿಲ್ಲ. ಇವ್ರಿಗೆ ಗೋಲಿ ತೊಗೊಂಬಂದಿದ್ದು ಮೆಡಿಕಲ್ನಿಂದ ಬಂದ್ ಆಗ್ಯದ, ಮನೆಗೆ ಬಂದ್ಬಿಟ್ಟಾರ ನೋಡೋರು. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba blogs. ಬರ್ರಿ, ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ಏನ ನೋಡಮ್ರಿ ಫ್ರೆಂಡ್ಸ್. ಸೊ ಈಗ ನಮ್ಮ ಚಿಕ್ಕಣ್ಣ ಸಲುವಾಗ ಬಿಸಿ ಬಿಸಿ ಚಾಯ್ ಪರೋಟ ಮಾಡಕತ್ತೀರ ನೋಡಿ. ಚಾ ನೋಡ್ರಿ ಎಷ್ಟು ಚಂದ ಕುದಿಲಿಕತ್ತದ್ರಿ ಫ್ರೆಂಡ್ಸ. ಸೊ ಬರ್ರಿ ಈಗ ಎಲ್ಲರೂ ಬೆಳಗ್ಗೆ ಬೆಳಗ್ಗೆ ಈಗ ಚಂದನತ್ತ ಮಸ್ತನತ್ತ ಟೇಸ್ಟಿ ಟೇಸ್ಟಿ ಆದಂಥ ಬಿಸಿ ಬಿಸಿ ಚಾಯ್, ಅದ್ರಕ್ಕೆ ಹಾಕಿ ಚಾಯ್ ಮಾಡೀನಿ. ಎಲ್ಲರಿಗೂ ನೆಗಡಿ ಆದಂಗೆ ಆಗ್ಲತ್ತದ. ಸೊ ಮತ್ತು ಜೊತೆ ಬಿಸಿ ಬಿಸಿ ಪರೋಟ.
Good morning. ನೋಡಿ, ಚಾ ಕುಡ್ಲಿಕ್ಕೆ ಸದಾ. ಬರ್ರಿ ಚಾ ಕುಡ.
ಎಲ್ಲರೂ ಹೋಗ್ಯಾರಿ, ಮನಿ ಸ್ವಚ್ಛ ಮಾಡ್ಲತ್ತಿ ನೋಡ್ರಿ ನಾ. ನೋಡ್ರಿ, ಈಗ ನಾನು ಕ್ಲಾಸಿಗೆ ಹೋಗ್ಲಿಕ್ಕೆ ಈಗ ರೆಡಿ ಆಗ್ಬಿಟ್ಟು ನೋಡ್ರಿ. ಎಲ್ಲ ಹಾಸಿಗೆ ಅದು ಎಲ್ಲ ಚಂದ ಜಾಡಿಸಿ ಮಾಡಿ, ಎಲ್ಲ ಮನಿ ಎಲ್ಲ ನೀಟಿ ಚಂದ ಕಸ ಗುಡಿಸಿ, ಹಾಸಿಗೆ ಮಡಚಿಟ್ಟು, ಕಿಚನ್ ಸಾಫ್ ಮಾಡ್ಕೊಂಡು, ಎಲ್ಲ ಮಾಡ್ಕೊಂಡು, ಬಟ್ಟೆ ಎಲ್ಲ ನೆನೆ ಇಟ್ಟಿನಿ. ಸ್ನಾನ ಎಲ್ಲ ಮುಗಿಸ್ಕೊಂಡು ವಾಪಸ್ಸೇ ನನಗೆ ಕೋಲ್ಡ್ ಆಗ್ಬಿಟ್ಟದ್ರಿ ಫ್ರೆಂಡ್ಸ್. ಕೋಲ್ಡ್ ಏನು ಯಾಕೋ ಇದು ಹೋಗಂಗೆ ಕಾಣಿಸಲ್ಲಾಗ್ಯದ್ರಿ. ಡಾಕ್ಟರ್ ಅಲ್ಲತ್ತಾರ ನಿನಗೆ ಡಸ್ಟ್ ಎಲರ್ಜಿ ಆಗ್ಲತ್ತದ ಅಂತ ಕೇಸಿಂದ. ಇಟ ನಾಜೂಕ್ ಆಗ್ಬಿಟ್ಟೇನ್ರಿ ನಾ ಈಗ. ಇಟ್ಟಿನ ಡ್ರೆಸ್ ನಾನು ಹಿಂಗದ ನೋಡ್ರಿ ಫ್ರೆಂಡ್ಸ್. ಅಂತೂ ಸಂತೋಷ್ ಅವ್ರು ತೊಗೊಂಡು ಬಂದ್ರೆ ತೋರಿಸ್ಬೇಕಂತಂದ್ರೆ ಅಲ್ಲಿ ಈಗ ತೋರಿಸ್ಲತ್ತೀನಿ, ಹೆಂಗೆ ಕಾಣಿಸ್ಲತ್ತೀನಿ. ನಮ್ಮ ಮ್ಯಾಮ್ ಇವತ್ತು ಮೆಹಂದಿದು ಡೆಮೋ ಕೊಡ್ಲತ್ತಂದ್ರೆ ಮೆಹಂದಿ ಮೇಕಪ್ ರೀ. ರೇಣು ಮ್ಯಾಮ್ ಡೆಮೋ ಕೊಡ್ಲಕತ್ತಾರ ನೋಡ್ರಿ. ಎಷ್ಟು ಚಂದ ಹೇರ್ ಸ್ಟೈಲ್ ಮಾಡ್ಲತ್ತಾರ, ಫ್ರೆಂಚ್ ಸೈಡಿನಿಂದ ತಗೊಲತ್ತಾರ.
ಮರಾಠಿ.
ಕನ್ನಡ, ಕನ್ನಡ, ಕರ್ನಾಟಕ, ಬ್ಯಾಂಗ್ಳೂರ್ ಕೆ ಹಮ್ ಲೋಗ್, ಕರ್ನಾಟಕಕ್ಕೆ. ನೋಡ್ರಿ, ಈಗ ಎಲ್ಲರೂ ಬಂದಾರ ಕ್ಲಾಸಿಗೆ. ಈಗ ಎಲ್ಲರದು ಮಾತುಕತೆ ಇವ್ರದ್ದು ಮೀಟಿಂಗ್ ನಡ್ದದ. ಇವ್ರದ್ದು ಕ್ಲಾಸ್ ನೋಡೋದ್ ಬಿಟ್ಟು ಮೀಟಿಂಗ್ ನೋಡ್ಲತ್ತಾರ ಇವ್ರು. ಈಗ ನಿದ್ದಿನೂ ಹೊಂಟದ್ರಿ.
ಈಕಿಗೆ ನಿದ್ದಿನೂ ಹೊಂಟದ್ರಿ, ಅವ್ರ ಮಮ್ಮಿ ಫುಲ್ ಸತಾಸ್ಲಾಗತ್ತಾಳ, ಎರಡು ಕೆಲಸ ಮಾಡ್ಲತ್ತ. उसको नींद भी इतनी आ रही है, फिर उसकी मम्मा मम्मा करती है, फिर सोती है, फिर मम्मा मम्मा करती है।
बहुत अच्छा लग रहा है।
ಈಗ I makeup complete ಆಗ್ಯದ ನೋಡ್ರಿ ಇವ್ರದ್ದು.
अभी कंप्लीट नहीं है, अभी इसको लाइनर लगाना है।
ಈಗ ಮ್ಯಾಮ್ ಇದಕ್ಕೆ ಚಂದ ಬೇಸ್ ಮಾಡ್ಕೊಳಕತ್ತಾರ ನೋಡ್ರಿ ಫ್ರೆಂಡ್ಸ್. ಕನ್ಸೀಲರ್ ಅದು ಎಲ್ಲ ಹಚ್ಚಾರ. ಕಲರ್ ಕ್ಯಾರೆಕ್ಟರ್ ಅಂತಾರಲ್ರಿ, ಸೊ ಅದನ್ನು ಹಚ್ಚಿ ಚಂದನ ಅದಕ್ಕೆ ಬ್ಲೆಂಡ್ ಮಾಡ್ಲತ್ತಾರ. ಈಗ ನೋಡ್ರಿ, ಆಲ್ಮೋಸ್ಟ್ ಎಲ್ಲ ಮೇಕಪ್ ಐತಿ. ಈಗ ಲಿಪ್ಸ್ಟಿಕ್ ಹಚ್ಲತ್ತಾರ ನಮ್ಮ ಮ್ಯಾಮ. ಇಲ್ಲಿ ನಾವು ಕೂತೀವಿ ನೋಡ್ರಿ. तुम भी हो? मुझे लगा तुम लोग हो नहीं।
अकेले अकेले बनाए जा रहे हो।
नहीं नहीं, मैंने सबका लिया। तुम लोग मीटिंग कर रहे थे ना, तो डिस्टर्ब नहीं करना चाहा मैं।
स्किन का मीटिंग हो रहा है।
हाँ। ಈಗ ನೋಡ್ರಿ, ಫೈನಲ್ ಲುಕ್ ಅವ್ರದ್ದು ರೆಡಿ ಆಗ್ಯದ. ಆಯ್ತು, ಕರ್ಲ್ಸ್ ಮಾಡಿದ್ರ ಅಂದ್ರೆ ಮುಗೀತು ನೋಡ್ರಿ ಫ್ರೆಂಡ್ಸ್.
मशीन तो मैं ऐसे कर रही हूँ क्योंकि आगे के कर्ल्स थोड़े अलग होते
कौन से बटरफ्लाई है मैम? अच्छा, अच्छे लग रहे हैं। चलेगा, इतना कोई मैटर नहीं है, सब पे सूट हो जाए।
डिफरेंट भी होना चाहिए।
हाँ, और क्या, इतना भी सारा मैच नहीं होना चाहिए, थोड़ा बहुत तो मिसमैच होना चाहिए।
फोटो में अच्छा आता है। थोड़ी अलग होगी ना, तभी अच्छा लगेगा।
तुम्हारे पास कौन कौन से?
ಈಗ ಜ್ಯುವೆಲ್ರಿಗಳು ನೋಡ್ಲತ್ತಾರ್ರಿ.
खाली कानों के पहना दो। ये चला जाएगा, ये चला जाएगा।
अभी मेहंदी फंक्शन के लिए लड़की रेडी हो रही है। शादी का भी वो भी डेट बता देना, मेहंदी के लिए कल है। वही बोल रही हूँ। हाँ। वही देखो, सब लोग रेडी हो गए, बस दूल्हा आना रह गया। दूल्हा एक आ गए तो यही निगाह पड़ा देंगे इनकी। लड़की शर्मा गई। या तो ऐसे भी ले लो।
हेयर स्टाइल जाएगा ना फिर उससे।
ಇವ್ರು ಸರ್ ಹರ, ಇವರು ಬಂದಾರ ಇವತ್ತು ಹೇಳಕ್ಕ.
वो वाला पीछे से ऐसे टाई कर दो।
ಈಗ ನೋಡ್ರಿ, ಫೈನಲ್ ಆಗಿ ಹಿಂಗೆ ಕಾಣಿಸ್ಲತ್ತಾರ ಇವರು. ಕ್ಯಾಮ್ರಾಮ್ಯಾನ್ ಅದ ನೋಡ್ರಿ ಎಲ್ಲರೂ. ವಾ, ಏಕ್ ಸೆ ಏಕ್ बढ़ के कैमरामैन बन गए। कैमरामैन फोकस करो। <laughs> नहीं, हमारा कैमरामैन जी, <laughs> वही बोल रही हूँ, हमारे कैमरामैन देखो उधर, बहुत अच्छे कैमरामैन है हमारे, विद सर भी है। ಈಗ ಇಲ್ಲಿ ಹೊರಗ್ನು ಫೋಟೋಸ್ ಶೂಟ್ ಮಾಡೋರು ಇದ್ದೀವಿ. ಸೊ ಇಲ್ಲಿ ಹೊರಗ್ನು ಕರ್ಕೊಂಡ್ ಬಂದಾರ ನೋಡ್ರಿ.
उधर ग्रीन टी के पास।
इसको भाई को डर लग रहा है तो मेरे को लेके आया है। चलो दी, तुम मेरे साथ में करके, <laughs> मैं घर जाऊंगी पर छोड़ ही नहीं रहा है मुझे बिल्कुल भी। हाँ, वहाँ पे।
हमें डर नहीं लग रहा, हेल्प के लिए लेके आया।
ओ, <laughs> कितना बदमाश है। ಈ ಕ್ಲಾಸ್ ಮುಗಿತ್ ನಾ ಮನಿಗೆ ಹೊಂಟೀನ್ರಿ. ಪೂರಾ ಮಾಡ್ ಮಾಡ್ ಆಗದ, ಫುಲ್ ಉಬ್ಬರ್ ಉಬ್ಬರ್ ಹಾಲತ್ತದ ನೋಡ್ರಿ. ಫುಲ್ ಧಗ್ ಧಗ್ ಅಲ್ಲಗತ್ತದ ನೋಡ್ರಿ. ಈಗ ಮನಿಗೆ ಹೋಗಮ್. ಚಿಕ್ಕು ಮಿಕ್ಕು ಬಂದಾರೋ ಏನ್ ಮಾಡ್ಯಾರೋ ಗೊತ್ತಿಲ್ಲ, ಹೋಗಮ್ ನಡ್ರಿ. ನೋಡ್ರಿ, ಇವ್ರ ಬಲ್ಲಿ ಕೊತ್ತಂಬರಿ ತಗೊಳಕ್ ಬಂದೀನಿ ಅಣ್ಣನ ಬಲ್ಲಿಗ.
हाँ, उतना भी देगा तो बिल्कुल बेकार।
ಪಡವಲ್ಕಾಯಿ ನೋಡ್ರಿ ಫ್ರೆಂಡ್ಸ್, ಪಡವಲ್ಕಾಯಿ ನೋಡ್ರಿ. ಇಲ್ಲಿ ನಮ್ಮ ಸೊಸೈಟಿದಾಗ ಒಂದು ಬೇನ್ ಗಿಡ ಇತ್ತು. ಮಳೆ ಬಂದು ನೋಡ್ರಿ, ಗಾಳಿ ಬಂದೀಗ ಹ್ಯಾಂಗ್ ಬಿದ್ದದ ನೋಡ್ರಿ ಈಗ. ಇದು ನಿಂಬಿಕಾಯಿ ಗಿಡ ನೋಡಿ, ಎಷ್ಟು ಚಂದ ಕಾಣಿಸ್ಲತ್ತದ. ಸಾಬ್ನು ಬಂದ್ ಕೆಸಿಂದ್ರ ನೋಡ್ರಿ, ರೆಡಿ ಆಗಿ ಕೆಸಿಂದ್ರ ಕುಂತಾನ. ಹಾ ಮಿಕ್ಕು, ಸಾಕ್ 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 ಸಾಕ್.
ನೋಡ್ರಿ, ಈಗ ಮಮ್ಮಿಗೆ ಬಂದಾಳ. ನಾ ಭೀ ಬಂದಕ್ಕೆ ಮತ್ತು ಅಂದ್ರೆ ಫ್ರೆಶ್ ಅಪ್ ಆಗಿದ್ದ. ಮತ್ತು ಆಮ್ಯಾಗೆ ನಾ ಮೂರು ಬಾಲುಷ ತಿಂದಿದ್ದ, ಮತ್ತು ಒಂದು ಪಕೋಡ ತಿಂದಿದ್ದ. ಪಕೋಡ ಇಲ್ಲ, ಪಕೋಡ ಇಲ್ಲ, ಇಲ್ಲ ಹಪ್ಪಳಗೋಳ. ಅಮ್ಮ, ಆ ಇಲ್ಲ, ಎಲ್ಲಿ? ಇಲ್ಲ, ಹೊಂಟಿಲ್ಲ.
ಹಾಂ ರೀ, ಮನೆಗೆ ಬಂದ್ಬಿಟ್ಟೇನಿ ರೀ. ಫುಲ್ಲು ಸುಸ್ತು ಅನ್ನಿಸ್ಲತ್ತದ, ಮತ್ತು ನೆಗಡಿ ಅಂದ್ರೆ ನೆಗಡಿ ಆಗ್ಯದ. ಮಕ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್. ಈಗ ನಾನು ನಿಮ್ಗೆಲ್ಲರಿಗೆ ಆಮ್ಯಾಗ ಸಿಗ್ತೀನಿ. ಈಗ ಬರ್ರಿ, ಈಗ ಊಟ ಮಾಡಮ್ರಿ ಫ್ರೆಂಡ್ಸ. ಮೊಸರ ಹಿಂಡಿ ಅನ್ನ ಉಳ್ಳಕತ್ತಿ ನೋಡ್ರಿ, ಬಿಸಿ ಬಿಸಿ ಮಾಡ್ಕೊಂಡು.
ಈಗ ಮಮ್ಮಿಗೆ ಆಲೂಗಡ್ಡೆಗೆ ತೋಲ್ಲ ತಳ ಹಾಕ ಮಮ್ಮಿ.
ಸುಲಿಲಿಕತ್ತೀನಪ್ಪ. ನಾರೇ ನೋಡ್ರಿ, ಅಲ್ಲಿ ಕ್ಲಾಸಿಗೆ ಬಂದ್ಬಾಗ ಸೀದಾ ಮಕ್ಕೊಂಡ್ಬಿಟ್ಟಿನ್ರಿ. ನನಗೆ ಫುಲ್ ಅಂದ್ರೆ ಫುಲ್ ನೆಗಡಿ ಆಗ್ಬಿಟ್ಟದ ನೋಡ್ರಿ. ಫುಲ್ ಏನು ತಲೆ ಅಂದ್ರೆ ತಲೆ ಸಿಡ್ಲಿ ರೀ ನನಗೆ. ಒಂದು ಸೌನ ಗೋಲಿ ತೊಗೊಂಡೇನ್ರಿ, ಗೋಲಿ ತೊಗೊಂಡ್ ಈಗ ಎದ್ದಿ ನೋಡ್ರಿ ನಾ. ಇವ್ರು ಟ್ಯೂಷನ್ಗೆ ಹೋಗೇ ಬಂದ್ರಿ ಇಬ್ರು. ಟ್ಯೂಷನ್ಗೆ ಹೋಗ್ಬಂದು ದಿನ ಉಣೋದೆಲ್ಲ ಐತೆ ನಮ್ಮ ಸಾಬ್ರು.
ಹೇಗೆ ನಮ್ಮ ಮಮ್ಮಿಗೆ ಭಾಂಡೆ ತೊಳಿತಾಳ.
ನಾನು ಅಲ್ಲಿ ಬ್ಯಾಳಿಗೆ ಇಟ್ಬಿಟ್ಟಿನಿ, ಬ್ಯಾಳಿದಾಗೆ ಆಲೂ ಹಾಕಿಸಿನ ಇಟ್ಬಿಟ್ಟಿನಿ ಫ್ರೆಂಡ್ಸ್. ಎರಡು ಟೂ ಇನ್ ಒನ್ ಕುತ್ಕೊಂಡ್ಬಿಡ್ತದಂತ. ಮತ್ತಂದ್ರೆ ಇಲ್ಲಿ ನೋಡ್ರಿ, ಅನ್ನಕ್ಕೂ ಇಟ್ಬಿಟ್ಟಿನಿ. ಎಲ್ಲ ಕಟ್ಟಿ ಎಲ್ಲ ಚಂದ ಸಾಫ್ ಮಾಡಿ ಶಿಸ್ತರ ಇಟ್ಬಿಟ್ಟಿನಿ. ಚಿಟಿ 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 ಹೊರಗೆ ಮಳಿ ಹೊಂಟದ್ ನೋಡ್ರಿ ಫ್ರೆಂಡ್ಸ್. ತೊಳೆದಕ್ಕೆ ಏನು ಮಾಡ್ತೀನಿ, ಸರ ಸರ ಒಂದಿಷ್ಟು ಬಟ್ಟೆಗಳು ಎಲ್ಲ ಮಡ್ಚಿ ಮಾಡಿ ಆರಾಮ್ಸೆ ಇಟ್ಬಿಡ್ತೀನಿ ನೋಡ್ರಿ ನಾ. ನಮ್ದಿಬ್ರು ಸಾಬರೀಗ ಓದ್ಕೋತ ಕುಂತಾರ ನೋಡ್ರಿ ಫ್ರೆಂಡ್ಸ. ನಮ್ದಂತೂ ಬ್ಯಾಳಿ ಕುದ್ಸ್ಕೋದಾಯ್ತು, ಆಲೂನು ಕುದ್ದು, ಮತ್ತಂದ್ರೆ ರೈಸ್ ಇಟ್ಟಿನ್ರಿ, ಭಾಂಡನ ತೊಳ್ಕೊದಾಯ್ತು ನಂದೀಗ. ಜಲ್ದಿ ಜಲ್ದಿ ಎಲ್ಲ ಕೆಲಸ ಆಗ್ಯದ ಈಗ. ಏನಿಲ್ಲ ನೋಡ್ರಿ, ಈಗ ಇವ್ರ ಪಪ್ಪ ಬಂದಾರ ಅಂದ್ರೆ ಆರಾಮ್ಸೆ ಶಿಸ್ತನ್ನ ಕೂತೆಲ್ಲರೂ ಊಟದು ಮಾಡ್ಕೋಬೇಕು. ಸೊ ನಾಳೆಗೆ ಇಡ್ಲಿ ಅದು ಮಾಡ್ಬೇಕಲ್ಲತ್ತೀನಿ, ಪ್ರಿಪೇರ್ ಮಾಡ್ಕೋತೀನಿ ರೀ ಎಲ್ಲ ಜಲ್ದಿ ಜಲ್ದಿ. ಚಿಕ್ಕು ಮಿಕ್ಕು, ನೀವು ಚಂದ ಓದ್ಕೋರ್ ಮಾಮ, ಓಕೆ? ಹಾಂ, ನಾನು ನೋಡ್ರಿ ಈಗ ಎಲ್ಲ ಕೆಲಸ ಮುಗಿಸ್ಕೊಂಡಿನಿ. ಈಗ ಒಂದಿಷ್ಟು ಕುಂಬಳಕಾಯಿ ಮತ್ತು ಅವೆಲ್ಲ ತರಕಾರಿಗಳು ಅವರೆಲ್ಲ ಬಡ ಬಡ ಕಟ್ ಮಾಡ್ಕೋಬೇಕಂತ ಕೇಸಿಂದ್ರ ಎಲ್ಲಕತ್ತೀನಿ. ಯಾಕಂದ್ರೆ ನಾಳೆಗೆ ಒಂದು ಸ್ವಲ್ಪ ಇಡ್ಲಿ ಮಾಡ್ಬೇಕಲ್ಲತ್ತೀನಿ. ಸೊ ಇಡ್ಲಿ, ಸಾಂಬಾರು, ಚಟ್ನಿ ಅದು. ಸೊ ಬರ್ರಿ, ಎಲ್ಲ ಪ್ರಿಪೇರ್ ಮಾಡ್ಕೊಂಬ ಹೋದೆ.
ಸಾಂಬಾರ್ ಚಟ್ನಿ ಚಟ್ನಿ ಮೇಕಪ್ ಇಡ್ಲಿ ಸಾಂಬಾರ್ ಚಟ್ನಿ ಚಟ್ನಿ ಮೇಕಪ್ ಹೋಟೆಲ್.
ಫ್ರೆಂಡ್ಸ್, ಈಗ ಮಮ್ಮಿ ಮೆಣಸಿನ್ಕಾಯಿ ಮತ್ತು ಬದನೆಕಾಯಿ ಮತ್ತು ಕೊತ್ತಂಬರಿ ಕಾಯಿ, ಕೊತ್ತಂಬರಿ ಇಲ್ಲ, ಪುದೀನ, ಸಾಸ್ವಿ, ಜೀರಿಗೆ, ಅರೆ ಏನೇನದ ಬಿಡು, ತಲೆ ಖರಾಬ್. ಸೋಸ್ಲತ್ತಾಳ ನೋಡ್ರಿ ಮಮ್ಮಿ.
ಬ್ಯಾಳಿ ಒಳಗೆ ಆಲೂ ಹಾಕಿದ್ದೆ. ಸೊ ಅವಾಗ ಏನು ಮಾಡತ್ತೀನಿ ಅಂದ್ರೆ ಈಗ ಹೊರಗೆ ತಕ್ಕೊಲಕತ್ತೀನಿ. ಮತ್ತು ಅದ ತರಕಾರಿನೆಲ್ಲ ಹೋಳಿಟ್ಟಿನಿ ಬೆಳಗ್ಗೆ ಸಲುವಾಗ. ಮತ್ತಂದ್ರೆ ಇಲ್ಲಿ ನೋಡಿ, ಶೇಂಗಾ ಹುರ್ಕೊಲಕತ್ತೀನಿ ಚಟ್ನಿ ಮಾಡೋ ಸಲುವಾಗ. ನಾನು ನೋಡ್ರಿ ಈಗ ವಾಪಸ್ ಸ್ನಾನ ಮಾಡ್ಕೊಂಡು ನನಗೆ ಪೂರಾ ಒಂಥರ ಒಂದು ಸರ್ದಗರ ಹಿಂಗೆ ಬೆವರ್ನು ಬಿಡ್ಲತ್ತದ, ನೆಗಡಿನೂ ಅಲ್ಲತ್ತದ. ಅಂದ್ರೆ ಭೀ ನಾ ಸುಮ್ಮ ಮೈ ತೊಗೊಂಡ್ಬಿಟ್ಟು ಒಂದು ಡಬ್ಬಿ ನೀರು ಹಾಕೊಂಡು ವಾಪಸ್ ಬೆಡ್ಶೀಟ್ ಅದು ಝಾಡ್ಸ್ಕೊಂಡು ಮಾಡ್ಕೊಂಡು ಈಗ ಎಲ್ಲ ಕಸ ಅದು ಗುಡಿಸ್ಬಿಟ್ಟು ನಾರೇ ಮಕ್ಕೊಂಡ್ಬಿಡ್ತೀನಿ ಈಗ. ಅವ್ರ ಪಾಪ ಯಾವಾಗ ಬರ್ತಾರೋ ಗೊತ್ತಿಲ್ಲ. ತೋ ಇವಾಗ ಬಟ್ಟೆನೂ ಎಲ್ಲ ನೆನೆ ಇಟ್ಬಿಟ್ಟಿನಿ ಫ್ರೆಂಡ್ಸ್. ಆಲ್ಮೋಸ್ಟ್ ನಂದೀಗೆಲ್ಲ ಕೆಲಸಗಳು ಆಗ್ಬಿಟ್ಟು ನೋಡ್ರಿ. ಬಾಂಡೆನೂ ಎಲ್ಲ ತೊಳೆದು ಮಾಡಿ ಇಟ್ಬಿಟ್ಟಿನಿ. ಬ್ಯಾಂಕ್ ಕಂಟೇಬಲ್ ಇಡ್ಲಿ ಪಾತ್ರೆ ತೊಗೊಂಬಂದಿದ್ದು ಅದನ್ನೂ ಎಲ್ಲ ಚಂದ ತೊಳೆದು ಮಾಡಿ ಇಟ್ಬಿಟ್ಟಿನಿ. ಬ್ಯಾಳೆನೂ ನೆನಿಟ್ಟಿನಿ, ತೋ ಅದಕ್ಕೆ ಕೀಸ್ಕೋಬೇಕು. ಬ್ಯಾಳಿ ಸಾರು ರೆಡಿ ಇತ್ತು. ರೈಸ, ಬಾಲುಶಾಹಿ ಎಲ್ಲನೂ, ಉಳ್ಳಾಗಡ್ಡಿ ಮತ್ತು ಶೌಂತಿಕಾಯಿ ಎಲ್ಲನೂ ಕಟ್ ಮಾಡಿ ಇಟ್ಬಿಟ್ಟಿನಿ ರೀ ನಾನು. ಸೊ ಅವ್ರು ಬಂದ್ಬೇಕು, ಊಟ ಮಾಡಬೇಕು. ಇವೆಲ್ಲ ಬಟ್ಟೆ ಮಡ್ಚಿಡ್ಬೇಕಲ್ಲತ್ತೀನಿ. ತಲೆ ಹಿಂಗೆ ಉಚ್ಕೊಂಡು ಉಚ್ಕೊಂಡು ಬಿದ್ದಂಗೆ ಆಲತ್ತದ, ನೋಡ್ತೀನಿ ರೀ. ಆರಾಮಾದಂಗೆ ಆರಾಮಾದಂಗೆ ಮಾಡ್ಕೋತಿರ್ತೀನಿ ಯಪ್ಪ. ಬೆಳಗ್ಗೆ ಬೆಳಗ್ಗೆ ಸಂಜೆ ಟೈಮ್ನಾಗೆ ಆಗ್ತದೆ ನೋಡ್ರಿ ಫ್ರೆಂಡ್ಸ್ ನನಗೆ ಹಿಂಗೆ. ಮತ್ತು ಏನಂತಾರೆ, ಮಧ್ಯಾಹ್ನ ಟೈಮ್ನಾಗ ಏನೂ ಆಗಲ್ಲ. ಮಧ್ಯಾಹ್ನ ಟೈಮ್ನಾಗ ಗೋಲಿದ್ರು ನುಂಗಿರ್ತೀನಿ, ಚಂದ ಇರ್ತೀನಿ. ಆಮ್ಯಾಗ ಬೀಳ್ತದೆ ಅನ್ನೋನ್ ಹೊಡ್ತಾ ಖತರ್ನಾಕ್ ರೀ ಫ್ರೆಂಡ್ಸ್.
ಎಲ್ಲರವ್ರಿಬ್ರು.
इसलिए ना मैं कुछ बोलता नहीं उनको, इसलिए आपको आके बोलता हूँ, सर को बोलना चाहता हूँ।
ಸಾಂಬಾರ್ ಮಸಾಲ ತೊಗೊಂಬಂದಿದೆ.
योगा चल रहा है सबका कंपटीशन, तो सारे योग के सारे जितने भी टीचर है ना, दूसरे स्कूल से भी आते हैं। मेरे सर भी।
ಮೆಡಿಕಲ್ ಎಲ್ಲ ಬಂದಾಗ್ಯಾವ? ಹಾಂ, ಎಲ್ಲ ಮೆಡಿಕಲ್ ಬಂದಾಗ್ಯಾವ.
तो बाहर जाते जाते रहती।
ನೋಡ್ರಿ ಫ್ರೆಂಡ್ಸ್, ನಾವೀಗ ಊಟ ಮಾಡಕತ್ತೀವಿ ನೋಡ್ರಿ. ಊಟದಾಗಂತೂ ನಾನು ಬ್ಯಾಳಿ ಸಾರು ಮಾಡ್ಕೊಂಡೇನಿ, ಮತ್ತಂದ್ರೆ ರೈಸ್ ಮತ್ತು ಸೌತಿಕಾಯಿ ಉಳ್ಳಾಗಡ್ಡಿ ಹೊಳ್ಕೊಂಡೆ ನೋಡ್ರಿ. ಬರ್ರಿ ಈಗ ಊಟ ಮಾಡಮಿ. ಇವರು ಬಂದು ಕೆಸ ಸ್ನಾನ ಮಾಡ್ಕೆಸ ಆರಾಮ್ಸೆ ಕೂತ್ ಬಿಟ್ಟಾರ. ಇವ ನೋಡ್ರಿ, ಉಪ್ಪಿನಕಾಯಿ ಡಬ್ಬಿ ತೊಗೊಂಡು ಹೊಂಟಾನ. ನಂಗೆ ನೋಡಿ ಫುಲ್ ನೆಗಡಿಯಾಗಿ ಈಗ ಕಣ್ಣಾಗಿ ನೀರು ಈಗ ತಾನೇ ಹೊಂಟಾವ ನೋಡ್ರಿ. ಈಗ ಒಂದು ರುಮಾಲ ಒಂದು ದಸ್ತಿದ ಜೊತೆನೇ ತೊಗೊಂಡು ಕೂತೀವಿ ನೋಡಿ, ಅಷ್ಟು ಫುಲ್ ನೆಗಡಿ ನೆಗಡಿ ಆಗ್ಬಿಟ್ಟದ ನನಗೆ. ಇವೆರಡೂ ಮನ್ಕೋತನ ಕಚ್ಚಾಡ್ತಾವೆ ನೋಡ್ರಿ ಫ್ರೆಂಡ್ಸ್. ಮಕ್ಕೋ ಟೈಮ್ನಾನು ಕಚ್ಚಾಡ್ಕೋತೆ ಮಕ್ಕೋತಾವೆ ನೋಡ್ರಿ. ನಾನು ಈಗ ಒಂದು ಕಾಂಬಿಫ್ಲೇಮ್ ತೊಗೊಂಡೇನಿ ರೀ. ನೆಗಡಿ ಭಾಳ ಜಾಸ್ತಿ ಆಮೇಲೆ ಬಂದಿತ್ತು ಮನ್ಯಾಗ, ಅದೇ ತೊಗೊಂಡ್ಬಿಟ್ಟಿನಿ. ಕೋಲ್ಡ್ ಕಾಫ್ ಬಂದಿದ್ದಿಲ್ಲ ಸಂತೋಷ. ಸೊ ಕಾಂಬಿಫ್ಲೇಮೇ ತೊಗೊಂಡ್ರಿ ಫ್ರೆಂಡ್ಸ್ ನಾನು. ಸೊ I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟತ್ತೆಲ್ಲ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತೀವಿ. ವ್ಲಾಗಿಗೆ ಎಂಡ್ ಮಾಡತ್ತೀರಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ. ನಮ್ಮವರು ತಮ್ಮವರು ಅನ್ಕೊಂಡು ಬದಾಗ ಬಳಮಿ 4 ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತೀವಿ. ಬ್ಲಾಗಿಗೆ ಎಂಡ್ ಮಾಡಾಮಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.